ಹಾಯ್ ಫ್ರೆಂಡ್ಸ್, ಇದು ಬಂದು ನಿನ್ನೆ ವ್ಲಾಗು. ಇನ್ನು ನಿನ್ನೆ ಬಂದು ಗುರು ಪೌರ್ಣಮಿ ಇತ್ತಲ್ವ, ಅವತ್ತಿಂದು. ಇನ್ನು ಇವತ್ತು ಬಂದು ಆ್ಯಕ್ಚುಲಿ ನನಗೂ ನೆನಪೇ ಇರಲಿಲ್ಲ. ಆಲ್ರೆಡಿ ನಾನು 1 ವೀಕ್ ಹಿಡಿದು ಅನ್ಕೊಲತ್ತಿದ್ದೆ ಹುಣ್ಣಿ ಅಂದ್ರೆ ಹುಣ್ಣಿ ಅದ, ಗುರು ಪೌರ್ಣಮಿ ಅದ ಅಂತಂದು. ಬಟ್ ಆಯ್ತು, ಅದೇ ದಿನ ಬರ್ತದಲ್ವ, ಅವತ್ತು ನೆನಪೇ ಇರಲ್ಲ. ಹಾಗಾಗಿ ನನಗೆ ಭೀ ನೆನಪಿರಲಿಲ್ಲ. ಆ್ಯಕ್ಚುಲಿ ನಾನು ಮುಂಜಾನೆ ಅಡುಗೆ ಅದೆಲ್ಲ ಮಾಡಿ, ಅಂದ್ರೆ ಅಡುಗೆ ಏನೂ ಮಾಡಿಲ್ಲ, ಅನ್ನ ಮಾಡಿದ್ದ. ಇನ್ನು ಬೀಟ್ರೂಟು ಪಲ್ಯ ಮಾಡ್ಬೇಕಂತಂದು ಅದ್ರ ಸಲುವಾಗಿ ಅಮ್ಮಗೆ ಅನ್ನ ಮಾಡಿ ಆಕೆಗೆ ಮತ್ತು ಅದೇ ಅನ್ನ ತೊಗೊಂಡು ಪುಳಿಯೋಗರೆ ಮಾಡಿಕೊಟ್ಟು ಆಕೆಗೆ ಸ್ಕೂಲಿಗೆ ಕಳಿಸಿ ಬಂದೀನಿ. ಇನ್ನು ಆಕೆಗೆ ಬಿಟ್ಟು ಬಂದ ಮೇಲೆ ಹಿಂದಿನ ಸರಿ ಗೊತ್ತಾಗ್ಯದ ಅಂದ್ರೆ ಆಕೆ ಇದ್ದಾಗೆ ಆಕೆ ಟಿಫಿನ್ ಮಾಡೋ ಟೈಮಿಗೆ ನಮ್ಮ ಮನೆಯವ್ರು ಅಂದರು ಇವತ್ತು ಹುಣ್ಣಿ ಅದ ಅಂತಂದರು. ಹಾಗಾಗಿ ಮತ್ತು ಆಕೆಗೆ ಬಿಟ್ಟು ಬಂದ ಮೇಲೆ ನಮ್ಮ ಮನೆಯೆಲ್ಲ ಸುಟ್ಕೊಂಬಂದು, ಇನ್ನು ಮನೆಯೆಲ್ಲ ಸುಟ್ಕೊಂಡು ಬಂದೀನಿ. ಮನೆ ಸುಟ್ಕೊಂಬಂದು ಇನ್ನು ಆ ಕಡೆ ನೀರು ಇಟ್ಟಿದ್ದೆ. ಆ್ಯಕ್ಚುಲಿ ಕಾಯ್ಲತ್ತವ, ಇನ್ನು ಮನೆ ಸುಟ್ಕೊಂಬರ್ತನ ಕಾಯ್ತವ ಅಂದ್ಕೊಂಡಿದ್ದೆ, ಬಟ್ ನೆನ್ಪು ಹೋಗಿತ್ತು. ಹಾಗಾಗಿ ಆ ಕಡೆ ನೀರು ಕಾಯ್ಲತ್ತವ. ಇನ್ನು ನೀರು ಕಾಯ್ತಾನೆ ಯಾಕೆ ಸುಮ್ಮನೆ ಕೂಡೋದು ಅಂತಂದು ಬೀಟ್ರೂಟು ಕಟ್ ಮಾಡಿಟ್ಟು ಇದು ನಾನು ಅವಾಗೆ ಅಮ್ಮು ಟಿಫಿನ್ ಮಾಡೋ ಟೈಮಿಗೆ. ಹಾಗಾಗಿ ಈ ಸರ್ತಿ ಗೀಚಿ ಮಾಡ್ಲತ್ತಿಲ್ಲ. ಯಾವಾಗ ಭೀ ನಾನು ಬೀಟ್ರೂಟ್ ಪಲ್ಯ ಮಾಡದಿದ್ರೆ ಗೀಚ್ ಮಾಡ್ತೀನಿ. ಈ ಸರ್ತಿ ನೋಡಮಿ ಕಟ್ ಮಾಡಿ ಮಾಡಮಿ ಅಂತಂದು ನಾ ಬೀಟ್ರೂಟು ಕಟ್ ಬಗಾರ್ ಹಾಕ್ಲತ್ತೀನಿ. ಅನ್ನ ಅಂತೂ ಮಾಡೀನಿ, ಯಾಕಂದ್ರೆ ಕಂಪಲ್ಸರಿ ಅನ್ನ ಅಮ್ಮಗೂ ಲಂಚ್ ಕಟ್ಟಬೇಕಲ್ವ, ಹಾಗಾಗಿ ಆಕಿಗೆ ಮಾಡಿಟ್ಟಿದ್ದ. ಮಾಡಿ ಅಂದ್ರೆ ಅದ್ರಾಗಿಂದ ಸ್ವಲ್ಪ ತೆಗ್ದು ಆಕಿಗೆ ಪುಳಿಯೋಗರೆ ಮಾಡಿಕೊಟ್ಟೀನಿ. ಇನ್ನು ಆ ಕಡೆ ಬೀಟ್ರೂಟ್ ಪಲ್ಯ ಇಟ್ಟಿನಲ್ವ, ಇನ್ನು ಅದು ಕಾಯ್ತಾನೆ ಈ ಕಡೆ ಇವತ್ತು ರೊಟ್ಟಿ ಮಾಡಪ್ಪ ಇಲ್ಲ. ಆ್ಯಕ್ಚುಲಿ ನಾನು ರೊಟ್ಟಿ ಮಾಡೋದಂತೆ ಬೀಟ್ರೂಟ್ ಎಲ್ಲ ಕಟ್ ಮಾಡಿಟ್ಟಿದ್ದ. ಹಾಗಾಗಿ ನಾನು ರೊಟ್ಟಿ ಮಾಡಬಾರ್ದು ಅಂತಂದು ಇನ್ನು ಚಪಾತಿ ಹಿಟ್ಟು ತೋಯಿಸಿಡ್ಲತ್ತೀನಿ. ಚಪಾತಿ ಅದು ಹಿಟ್ಟು ಅಂದರೆ ಹೀಗೆ ಮಾಡಲ್ಲ, ಒಂದು ಸ್ವಲ್ಪ ಹೊತ್ತು ನಾನು ಸ್ನಾನ ಮಾಡಿಕೊಂಡು ಅದು ಮಾಡತನ ನೆನೀತದ ಅಂತಂದು ಚಪಾತಿ ಹಿಟ್ಟು ತೋಯಿಸಿಡ್ಲತ್ತೀನಿ. ಇನ್ನು ಬೀಟ್ರೂಟು ನಾನು ಚಪಾತಿ ಹಿಟ್ಟು ಕಲಸತನ ಸ್ವಲ್ಪ ಮೆತ್ತಗಾಗಿವು, ಸ್ವಲ್ಪ ಏನಂತಾರೆ ಅರ್ಶಿಣ ಉಪ್ಪು ಹಾಕಿ ಸ್ವಲ್ಪ ಬಗರ್ ಹೊಡೆದಿನಲ್ವ ಉಳ್ಳಾಗಡ್ಡೆ ಎಲ್ಲ ಹಾಕಿ ಅದ್ರಾಗ ಸ್ವಲ್ಪ ಅರ್ಶಿಣ ಉಪ್ಪು ಹಾಕಿ ಇಟ್ಟೀನಿ ಮೆತ್ತಗಾಲಕ್ಕಂತಂದು. ಆ್ಯಕ್ಚುಲಿ ಇದು ತಂದು ಬೀಟ್ರೂಟ್ ತಂದು 2 ವಾರ ಆಯಿತು, ನಾ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡ್ರಾಯ್ತು. ಆಲ್ರೆಡಿ ಅವು ಸ್ವಲ್ಪ ಮೆತ್ತಗಾಗ್ಯಾವ, ನಡೀತದ, ಇನ್ನೂ ಸ್ವಲ್ಪ ಕುದಿಸುರ ಅಂತಂದು ಹಾಗಾಗಿ ಸ್ವಲ್ಪ ಅರ್ಶಿಣ ಅದು ಹಾಕಿ ಕುದಿಸೀನಿ. ಇನ್ನು ಖಾರ ಮತ್ತು ಧನಿಯಾ ಪೌಡರು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಟೀನಿ ಇದು ಕುದಿಲಕ್ಕಂತಂದು. ಇನ್ನು ಬರೀ ಸ್ಲೋ ಮಾಡಿ ಇಷ್ಟು ಕೊತ್ತಂಬರಿ ಹಾಕಿ ಸ್ಲೋ ಮಾಡಿ ಇಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನ ಮಾಡ್ಕೊಂಡು ಬಂದ ಮ್ಯಾಲ ಇನ್ನು ಪಾಯಸ ಮಾಡ್ಲತ್ತೀನಿ. ಆ್ಯಕ್ಚುಲಿ ಇವತ್ತು ಅಂದ್ರೆ ಬೀಟ್ರೂಟ್ ಪಲ್ಯ ಮಾಡ್ಲತ್ತ ಟೈಮಿಗೆ ಹೇಳಿದ್ದೆ ನಮ್ಮ ಮನೆಯವರಿಗೆ, ಹಾಲಿಲ್ಲ, ಹಾಲಿನ ಪ್ಯಾಕೆಟ್ ತರ್ರಿ ಅಂದ್ರೆ ಯಾಕೆ ಅಂತ ಕೇಳೋರು. ಅಂದ್ರೆ ಸ್ವೀಟ್ ಮಾಡ್ತೀನಿ ಇವತ್ತು, ಹುಣ್ಣಿ ಅದಲ್ವ, ದೇವ್ರಿಗೆ ನೈವೇದ್ಯ ಭೀ ಆಯ್ತದ ಅಂತಂದು ಇನ್ನು ಹುಣ್ಣಿ ಅದ ಸ್ವೀಟ್ ಮಾಡ್ತೀನಿ ಅಂಬಡ್ಗೆನೆ ಹೋಗಿ ನಮ್ಮ ಮನೆಯವ್ರು ಯಾವಾಗ ಹೋಗಿ ಹಾಲಿನ ಪ್ಯಾಕೆಟ್ ತಂದಾರೋ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಯಾಕಂದ್ರೆ ಅವರಿಗೆ ಸ್ವೀಟ್ ಅಂತ ನನ್ನ ಬಾಯ್ಲಿಂದ ಬರತನನೇ ಹೋಗಿ ಅವರು ಬೇರೆ ಅವ್ರದ್ದು ಸ್ವೀಟಿನ ಸಲುವಾಗಿ ಏನೇನು ಬೇಕಲ್ವ ಅವೆಲ್ಲ ತೊಗೊಂಡು ಬಂದು ಮನೆಗೆ ಇಡ್ತಾರೆ. ಯಾಕಂದ್ರೆ ಅವರಿಗೆ ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ. ಹಾಗಾಗಿ ಇನ್ನು ನಾನು ಸ್ನಾನ ಮುಗಿಸ್ಕೊಂಬಂದು ಇನ್ನು ಈ ಕಡೆ ಒಂದು ಕಡೆ ಪಾಯಸ ಮಾಡ್ಲತ್ತೀನಿ. ಆ್ಯಕ್ಚುಲಿ ಇವತ್ತು ದೇವ್ರಿಗೆ ನೈವೇದ್ಯ ಇರಿಸ್ಬೇಕಂತ ಸ್ನಾನ ಮುಗಿಸ್ಕೊಂಬಂದು ಮೀಸಲು ನೀರು ತೊಗೊಂಡು ಅದ್ರಲ್ಲಿಂದ ಮಾಡ್ಲತ್ತೀನಿ.
ಪಾಯಸ ಆದ್ರೆ ಭೀ ಹಾಲಾದ್ರೆ ಭೀ ಅದ್ರಲಿಂತೆ ಕಾಯ್ಸೀನಿ. ಹಾಗಾಗಿ ಇನ್ನು ಈ ಕಡೆ ಪಾಯಸ ಆ ಕಡೆ ಇಟ್ಟು ಇನ್ನು ಒಂದು ಕಡೆ ಚಪಾತಿ ಮಾಡ್ಲತ್ತೀನಿ. ಆಲ್ರೆಡಿ ಮಾಡಿಟ್ಟ ಅಂದ್ರೆ ಲೇಟ್ ಆದ್ರೆ ಭೀ ಪರವಾಗಿಲ್ಲ, ಯಾಕಂದ್ರೆ ಈಗ ಒಂದು ಸರ್ತಿ ಇವತ್ತು ಆ್ಯಕ್ಚುಲಿ ಲೇಜಿನೇ ಅದ, ಯಾಕೋ ಕೆಲಸ ಮಾಡಬಾರ್ದು ಮಾಡಬಾರ್ದು. ಯಾಕಂದ್ರೆ ಮಾಡೋ ಟೈಮಿಗೆ ಈಗ ಅಮ್ಮಗೂ ಲಂಚ್ ಮಾಡ್ತೀನಲ್ವ, ಹಾಗೆ ನಮಗೆ ಭೀ ಮಾಡ್ರಾಯ್ತಂತ ನಾ ಜಾಸ್ತಿ ಅನ್ನ ಬ್ಯಾಳೆ ಪಲ್ಯ ಏನು ಮಾಡಿದ್ರಿ ಒಮ್ಮೆಗೆ ಮಾಡಿಬಿಡ್ತೀನಿ. ಇನ್ನು ಬೇಕಾದ್ರೆ ನಾನು ಆಕಿ ಹೋಗಿದ್ಮ್ಯಾಲ ಮನೆಗಿಂದೆಲ್ಲ ಕೆಲಸ ಎಲ್ಲ ಸಾಮಾನದು ಎಲ್ಲ ತೊಳೆಯೋದು ಬಟ್ಟೆ ಒಗೆಯೋದು ಎಲ್ಲ ಆಗಿದ್ಮೇಲೆ ಒಂದು ನಾಲ್ಕು ರೊಟ್ಟಿ ಮಾಡ್ಕೋತೀನಿ ಅಷ್ಟೇ ಡೈಲಿ. ಬಟ್ ಇವತ್ತೇನೋ ಆಕಿಗೆ ಓನ್ಲಿ ಪುಳಿಯೋಗರೆ ಮಾಡಿಕೊಟ್ಟಿನಲ್ವ, ಇನ್ನು ಉಳ್ಕಿದ್ದು ಅನ್ನ ಪಲ್ಯ ರೊಟ್ಟಿ ಅಲ್ಲಿ ಚಪಾತಿ ಅಲ್ಲಿ ಎಲ್ಲ ಮಾಡಬೇಕಲ್ವ, ಮಾಡೋ ಟೈಮಿಗೆ ಮಾಡ್ಬೇಕು ಅನ್ನಿಸ್ತದ, ಹಿಂದಿನ ಸರಿ ಅಸಲು ಮಾಡ್ಬೇಕು ಅನ್ಸಲ್ಲ. ಹಾಗಾಗಿ ಫುಲ್ಲು ಲೇಜಿ, ಸ್ವಲ್ಪ ಕುಂತ್ಕೋತಾ ಮಟ್ಕೋತಾ ಅದು ಮಾಡ್ಕೋತಾ, ಇನ್ನು ಸ್ನಾನ ಮಾಡ್ಕೊಂಡು ಬಂದ ಮೇಲಂತೂ ಮೈ ಎಲ್ಲ ವಜ್ಜಿ ಅಂದ್ರೆ ಮೈಕೈ ಎಲ್ಲ ನೋಯ್ಲತ್ತಿತ್ತು. ಹಾಗಾಗಿ ಮಾಡ್ಬೇಕು ಅನ್ಸ್ಲಾಗಿತ್ತು. ಸ್ವಲ್ಪ ರೆಸ್ಟ್ ಅದು ಮಾಡ್ಕೊಂಡು ಅದು ಮಾಡಿ ಒಂದು 10, 10:30 ಹಂಗಾಗಿತ್ತು ಚಪಾತಿ ಮತ್ತು ಈ ಕಡೆ ಪಾಯಸ ಅದು ಮಾಡ್ಲಾಕ. ಇನ್ನು ಈ ಕಡೆ ಮಾಡ್ಕೋತಾ ಈ ಕಡೆ ಪಾಯಸ ಒಂದು ಕಡೆ ಪಾಯಸ ಮಾಡ್ಕೋತಾ ಆ ಕಡೆ ಒಂದು ಕಡೆ ನಾನು ಚಪಾತಿ ಮಾಡ್ಲತ್ತೀನಿ. ಯಾಕಂದ್ರೆ ಮಾಡೋ ಕೈಲಿ ಮಾಡಿಟ್ಟರು ಆಯಿತು. ಮತ್ತು ಇನ್ನು ನಾನು ಇವತ್ತು ಆ್ಯಕ್ಚುಲಿ ಸಾಮಾನು ತೊಳೆದಿಲ್ಲ, ಅಮ್ಮಗೂ ಇದು ಮಾಡಿಲ್ಲ ಅಲ್ವಾ, ಅಂದ್ರೆ ಫುಲ್ಲು ಲಂಚ್ ಅದೆಲ್ಲ ಫುಲ್ಲು ಮಾಡಿಲ್ಲ ಅಲ್ವಾ, ಓನ್ಲಿ ಪುಳಿಯೋಗರೆ ಅಷ್ಟೇ ಮಾಡಿದ್ದಲ್ವ. ಹಾಗಾಗಿ ಏನು ಸಾಮಾನು ಬಿದ್ದಿರಲಿಲ್ಲ. ಲಾಸ್ಟಿಗೆ ತೊಳೆದ್ರಾಯ್ತು ಅಂದ್ರೆ ಊಟ ಎಲ್ಲ ಮಾಡಿದ ಮೇಲೆ ತೊಳೆದ್ರಾಯ್ತಂತ ನಾ ಸಾಮಾನದು ಏನೂ ತೊಳೆದಿರಲಿಲ್ಲ. ಹಾಗಾಗಿ ನಾ ಈ ಕಡೆಲ್ಲ ಈ ಕಡೆ ಒಂದು ಕಡೆ ಪಾಯಸ ಮಾಡ್ಕೊತ ಈ ಕಡೆ ಚಪಾತಿ ಮಾಡಿಕೊಂಡು, ಇನ್ನು ಪಾಯಸ ಆಯಿತು, ಚಪಾತಿ ಭೀ ಲಾಸ್ಟ್ ಚಪಾತಿ ಇತ್ತು, ಚಪಾತಿ ಮಾಡ್ಕೊಂಡಿದ್ಮೇಲೆ ಇನ್ನು ಆ್ಯಕ್ಚುಲಿ ನಮ್ಮ ಮನೆಯವರು ಪೂಜೆ ಮಾಡಿರು ಆಲ್ರೆಡಿ. ಹಾಗಾಗಿ ನಾನು ಓನ್ಲಿ ನೈವೇದ್ಯ ಇಟ್ಟು ಅಂದ್ರೆ ಪ್ರಸಾದ ಇಟ್ಟು ಇನ್ನು ಅಗರಬತ್ತಿ ಹಚ್ತೀನಿ. ಅವ್ರು ಹಚ್ಚಿರು ಆಲ್ರೆಡಿ, ನಾನು ಅಗರಬತ್ತಿ ಹಚ್ಚಿ ಗಂಟೆದು ಹೊಡ್ದು ನಾ ನೈವೇದ್ಯ ಏರಿಸ್ಬಿಟ್ಟಿನಿ ಇವತ್ತು ಪಾಯಸ ಮಾಡಿ. ಯಾಕಂದ್ರೆ ಜಾಸ್ತಿ ದಿನವೇ ಆಯಿತು ಮಾಡೇ ಇಲ್ಲ ನೈವೇದ್ಯ. ಹಾಗಾಗಿ ಡೈಲಿ ಇಡ್ತೇವೆ ಅಂದ್ರೆ ಪುಟಾಣಿ ಸಕ್ರೆ ಮತ್ತು ಶೇಂಗಾ ಏನರ ಫ್ರೂಟ್ಸ್ ತರ್ತೀವಲ್ವ ಮನೆಗೆ, ಆ್ಯಪಲ್ ಆಗಲಿ ಮ್ಯಾಂಗೋ ಆಗಲಿ ಏನು ಭೀ ಅದೆಲ್ಲ ಇಟ್ಬಿಡ್ತೀನಿ. ಇನ್ನು ನಂದು ಏನಪ್ಪ ಅಂದ್ರೆ ನಾನು ಯಾವಾಗ ಪೂಜೆ ಮಾಡ್ರೆ ಅಂದ್ರೆ ನಾನು ಪೂಜೆ ಮಾಡ್ರೆ ಕಂಪಲ್ಸರಿ ನಾನು ತಾಳಿ ಪೂಜೆ ಕಂಪಲ್ಸರಿ ಮಾಡ್ಕೋತೀನಿ. ಈಗ ಎಲ್ಲ ಮದ್ವೆ ಆಗಿದ್ದು ಹಿಡಿದು ಇನ್ನು ಕಂಪಲ್ಸರಿ ನಾನು ಡೈಲಿ ಮಾಡಿದ್ರು ಭೀ ಹಾಗೆ, ಮತ್ತು ಯಾವಾಗ ಶುಕ್ರವಾರಕ್ಕೊಮ್ಮೆ ಮಾಡೋರು ಹಾಗೆ. ಇನ್ನು ಪೂಜೆಗೆ ನೈವೇದ್ಯ ಎಲ್ಲ ಏರಿಸಿ ಪೂಜೆ ಎಲ್ಲ ಮಾಡ್ಕೊಂಡಿದ್ಮೇಲೆ ಇನ್ನು ಹೊರಗೆ ಬಂದು ಬಟ್ಟೆದು ಒಗೆಮಂದು ಬಂದ್ರೆ ಇನ್ನು ಹೊರಗೆ ಮಳೆ ಹೊಂಟಿತ್ತು. ನಮ್ಮ ಜಾನು ಮಳೆ ಹೊಂಟದಂತಂದು ಆಲ್ರೆಡಿ ಅವು ತೊಯ್ತಿರ್ಲಿಲ್ಲ ಟಾವೆಲ್ಸ್ಗಳು, ಅವೆಲ್ಲ ತಂದು ಒಳಗೆ ಹಾಕ್ಯಾಳ. ಇನ್ನು ಮಳೆ ಹೊಂಟದಲ್ವ ಅದ್ರ ಸಲುವಾಗಿ ಆ್ಯಕ್ಚುಲಿ ನಮ್ಮ ಮನೆಯವ್ರದ್ದು ಪಸಂದ್ ಮೇಲೆ ಅವ್ರಿಗೆ ಸ್ವೀಟ್ ಮಾಡೀನಿ. ಇನ್ನು ಅವ್ರದ್ದು ಇಷ್ಟ ಮಾಡೀನಿ, ಅವ್ರಿಗೆ ಇಷ್ಟ ಆಗಿದ್ದು ಸ್ವೀಟ್ ಮಾಡೀನಿ. ಇನ್ನು ನನಗೆ ಆ್ಯಕ್ಚುಲಿ ಮೆಣ್ಸಿನ್ಕಾಯಿ ಬಜ್ಜಿ ತಿನ್ನಬೇಕಂತ ಭಾಳ ಆಸೆ ಆಗ್ಲತ್ತಿತ್ತು 2-3 ದಿನದ ಹಿಡಿದು. ಮಳೆ ತಣ್ಣಗದಲ್ವ ಹೊರಗೆ, ಹಾಗಾಗಿ ಅಂದ್ರೆ ಡೈಲಿ ಸ್ವಲ್ಪ ಮಳೆ ಬರೋದು ಹೋಗೋದು ತಣ್ಣಗಾಗೋದು ಈ ಥರ ಆಗ್ಲತ್ತಿತ್ತು, ತಿನ್ನಬೇಕು ಅನ್ಸ್ಲತ್ತಿತ್ತು. ಬಟ್ ಇವತ್ತರ ಮಾಡಮ್ ಅನ್ಕೊಂಡ, ಬಟ್ ಸ್ವೀಟ್ ಮಾಡಿನಲ್ವ ಡಬಲ್ ಡಬಲ್ ಆಯ್ತದ ಹೆವಿ ಆಯ್ತದ ಅನ್ಕೊಂಡಿದ್ದ. ಬಟ್ ಹೊರಗೆ ಹೋಗಿ ನೋಡಟ್ಕಿನ್ ಮಳೆ ಹೊಂಟದ ಅಂತಂದು ಇನ್ನು ಬಜ್ಜಿ ಹಾಕಮಂತ ಹಿಟ್ಟು ಭೀ ನೆನೆ ಇಕ್ಕಿದ, ಬಟ್ಟೆದು ಒಗ್ದು ಹಾಕಿ ಇನ್ನು ಹಿಟ್ಟು ನೆನೆಯಿಕ್ಕಿ ಒಂದು ಅರ್ಧ ಗಂಟೆ ಹಂಗೆ ಬಿಟ್ಟು ಇನ್ನು ಬಜ್ಜಿ ಅದು ಹಾಕೊಳತ್ತೀನಿ. ಆ್ಯಕ್ಚುಲಿ ಬಜ್ಜಿ ಇನ್ನು ಮನ್ಯಾಗ ಹಾಕೋಬೋದು ಖರೆ, ಹೊರಗಂತೂ ತಿನ್ಲಕ್ಕೆ ಹೋಗ್ಬಾರ್ದು. ನನಗೆ ಹಿಂಗೆ ಹೊರಗೆ ಹೋದಾಗ ನಮ್ಮ ಮನೆಯವರು ನನ್ನ ಮಕ್ಕಳು ಇಬ್ಬರು ಮೊನ್ನೆ ಅವರೆಲ್ಲ ಐಸ್ ಕ್ರೀಮ್ ತಿಂದರು. ಬಟ್ ನನಗೆ ಐಸ್ ಕ್ರೀಮ್ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನೀ ಏನು ತಿಂತಿ ಅಂದ್ರೆ ನಾನು ಓಕೆ ಬಜ್ಜಿ ಹಾಕ್ಲತ್ತಾರಲ್ವ ಬಜ್ಜಿ ತಿಂತೀನಿ ಅಂದ್ರೆ 40 ರೂಪಾಯಿಗೆ ಒಂದು ಪ್ಲೇಟು, ಅದು ನಾಲ್ಕೇ ಬಜ್ಜಿ ಬಂದವ. ಅದು ಒಂದು ಹೊಟ್ಟೆಗೆ ಒಂದು ಕಡೆ ಭೀ ಸಾಕಾಗೋಲ್ಲ ಅದು. ಯಾಕಂದ್ರೆ ನಾಲ್ಕು ಅಂದ್ರೆ ನಾಲ್ಕು ನಾನೇ ತಿಂಬಲ್ಲ, ಅದ್ರಾಗ ನನ್ನ ಮಕ್ಕಳು ಇರ್ತಾರೆ, ಮನೆಯವ್ರು ಇರ್ತಾರೆ. ಆಯ್ತು, ಅದು 40 ರೂಪಾಯಿಗೆ ನಾಲ್ಕೇ ಬಜ್ಜಿ, 10 ರೂಪಾಯಿಗೆ ಒಂದು ಬಜ್ಜಿ ಬಿದ್ದಪ್ಲೆ ಆಯ್ತು. ನಮ್ಮ ಮನ್ಯಾಗ ಹಾಕೊಂಬದು ಬೆಟ್ರ್ ಅಂತಂದು ಆ್ಯಕ್ಚುಲಿ ಅದ್ರ ಸಲುವಾಗಿ ಇನ್ನು ನನಗೆ ಯಾವಾಗಾರ ತಿನ್ಬೇಕು ಅನ್ನಿಸ್ತು ಅಂದ್ರೆ ನಾನು ಹಾಕೋದೆ. ಮಾಮೂಲು ಮಿರ್ಚಿ ಬಜ್ಜಿಕನ್ನ ನನಗೂ ಮೆಣ್ಸಿನ್ಕಾಯಿ ಬಜ್ಜಿ ಇಷ್ಟ ಆಯ್ತಾವ ಅಂದ್ರೆ ಮಿರ್ಚಿ ಬಜ್ಜಿ. ಹಾಗಾಗಿ ಆ ಮೆಣ್ಸಿನ್ಕಾಯಿ ಮಿರ್ಚಿ ಬಜ್ಜಿ ಎಲ್ಲ ಹಾಕ್ಕೊಂಡು ಇನ್ಮೇಲೆ ಇನ್ನು ಊಟ ಮಾಡಿದೇವಿ ನಮ್ಮ ಮನೆಯವರು ನಾನು ಜಾನು ಕುಂತು ಊಟ ಮಾಡಿದ್ಮೇಲೆ ಇನ್ನು ಎಲ್ಲ ಸಾಮಾನದು ಇದು ನಾನು ತೊಳ್ಕೊಂಡೆ. ಇನ್ನು ನಮ್ಮ ಮನೆಯವರೆಲ್ಲ ಡ್ಯೂಟಿಗೆ ಹೋದರು. ಇನ್ನು ಅವ್ರು ಡ್ಯೂಟಿಗೆ ಹೋಗಿದ್ಮೇಲೆ ಸಾಮಾನೆಲ್ಲ ತೊಳ್ಕೊಂಡು ಅಮ್ಮು ಬರತನ ಕಾಯ್ದು ಅಮ್ಮಗೆ ಹೋಗಿ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದಿದ್ಮೇಲೆ ಇನ್ನು ಆಕೆ ಸಂಜೆ ಪರಿ ಬಂದಿದ್ಮೇಲೆ ಕರ್ಕೊಂಬಂದ ಒಂದು 3:30ಗೆ ಹಂಗೆ. ಇನ್ನು ಇದು ಬಂದು 4:30ಗೆ ಆಕೆ ಸ್ಕೂಲಿಂದ ಬಂದಿದ್ಮೇಲೆ ಫ್ರೆಶ್ ಅಪ್ ಆಗಿ ಹೋಮ್ವರ್ಕ್ ಎಲ್ಲ ಹೋಮ್ವರ್ಕ್ ಇದ್ದು ಹೋಮ್ವರ್ಕ್ ಮುಗಿಸ್ಕೊಂಡಿದ್ಮೇಲೆ ಇನ್ನು ಚಪಾತಿ ಮಾಡಿದ್ದೆ. ಹಿಟ್ಟಿಟ್ಟಿದ್ನಲ್ವ ಮುಂಜಾನೆ ಒಂದು ಸ್ವಲ್ಪ ಹಿಟ್ಟಿತ್ತು, ಚಪಾತಿ ಮಾಡಿ ಚಪಾತಿ ಜಾಮ್ ಆಕಿಗೆ ತಿಲ್ಲಕ್ಕೆ ಕೊಡ್ಲತ್ತೀನಿ ಸ್ನ್ಯಾಕ್ಸ್ ಇವತ್ತು. ಆ್ಯಕ್ಚುಲಿ ಆಕಿ ಭಾಳ ದಿನದ ಹಿಡ್ದು ಅಲತ್ತಿಳು ಚಪಾತಿ ಜಾಮ್ ಕೊಡು ಅಂತ. ಗೋಧಿ ಹಿಟ್ಟು ಇಲ್ದ ಸಲುವಾಗಿ ನಾನು ಅಸಲು ಚಪಾತಿ ಮಾಡಲ್ದೆ ಒಂದು ತಿಂಗಳಾಯಿತು. ಹಾಗಾಗಿ ಇನ್ನು ಮೊನ್ನೆ ಹೋಗಿ ತೊಗೊಂಡು ಬಂದಿದ್ದೇವೆ ಗೋಧಿ ಹಿಟ್ಟು. ಹಾಗಾಗಿ ಇನ್ನು ಚಪಾತಿ ಮಾಡಿ ಆಕಿಗೆ ಚಪಾತಿ ಜಾಮು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೊಡ್ಲತ್ತೀನಿ. ಇನ್ನು ಇದು ಚಪಾತಿ ಜಾಮ್ ತಿಂದ ಮೇಲೆ ಅಮ್ಮಗ ನಾನು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ನಿಮಗೆಲ್ಲ ಇನ್ನೂ ಹೇಳಿಲ್ಲ ಅಲ್ವ, ನಮ್ಮ ಅಮ್ಮಗ ನಾನು ಕೂಚಿಪುಡಿ ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ದೇವೆ. 1 ವೀಕ್ ಆಯಿತು ಅಷ್ಟೇ, ನಾನು ಮಂಗಳವಾರ ಹಂಗೆ ಜಾಯಿನ್ ಮಾಡೀನಿ. ಕೂಚಿಪುಡಿ ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ದೇವೆ. ಅಂದ್ರೆ ಸೇಮ್ ಭರತನಾಟ್ಯ ಥರನೇ ಅದು ಕೂಚಿಪುಡಿ ಇರ್ತದೆ ಅಷ್ಟೇ. ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ನಾನು ಭರತನಾಟ್ಯ ಅಂತ ಅಂದ್ಕೊಂಡೇ ಹೋಗಿದ್ದೆ. ಬಟ್ ಅಲ್ಲಿ ಹೋಗಿದ್ಮೇಲೆ ಅಂದರು ಅವರು, ಇದು ಭರತನಾಟ್ಯ ಇಲ್ಲ ಮೇಡಮ್, ಕೂಚಿಪುಡಿ ಅದ ಅಂತಂದರು. ಸರಿ, ಯಾವುದೇ ಕಿರ್ಲೆಕ್ಕ ಒಟ್ಟು ಏನರ ಒಂದು ಇರಬೇಕಲ್ವ, ಆಕಿಗೆ ಭೀ ಮನ್ಯಾಗ ಭೀ ಬೋರ್ ಬರ್ತದೆ. ಆ್ಯಕ್ಚುಲಿ ನಾನು ಸಮ್ಮರ್ದಾಗೆ ಹಾಕ್ಬೇಕು ಅಂದ್ಕೊಂಡಿದ್ದೇವೆ, ಬಟ್ ಅವಾಗ ನಮ್ಗೆ ವೆಹಿಕಲ್ ಫೆಸಿಲಿಟಿ ಇರಲಿಲ್ಲ. ಹಾಗಾಗಿ ಇನ್ನು ಮತ್ತೇನಪ್ಪ ಅಂದ್ರೆ ನಾನು ಕೇಳಕ್ಕೆ ಹೋಗಿದ್ದೇವೆ, ಕೇಳಿದ್ದೇವೆ. ಅವಾಗ ಆಲ್ರೆಡಿ ಸಮ್ಮರ್ ಕ್ಯಾಂಪ್ನಾಗ 45 ಡೇಸ್ ಏನೋ ಕಲಿಸ್ತಾರಂತ ಆಲ್ರೆಡಿ ಇನ್ನೊಂದು 7 ಡೇಸ್ ಅಷ್ಟೇ ಉಳಿದಿತ್ತು ನಾವು ಹೋದಾಗ. ಆ್ಯಕ್ಚುಲಿ ಈಕಿನ ಎಕ್ಸಾಮ್ ಭೀ ಮುಗ್ದಿದ್ದಿಲ್ಲ, ಅವಾಗೇ ಸ್ಟಾರ್ಟ್ ಆಗಿತ್ತಂತ. ಹಾಗಾಗಿ ನಾವು ಸಮ್ಮರೆಲ್ಲ ಕಾಯ್ದು ಈಗ ಜೂನ್ದಾಗ ಹಂಗೆ ಹಾಕೊಂಬಂದೇವಿ. ಇನ್ನು ಜೂನ್ ಯಾಕೆ ಹೀಗೆ ಜುಲೈದಾಗೆ ಹಾಕಮಂತಂದು ಜುಲೈದಾಗ ಹಾಕಿದ್ದೇವೆ. ಅಂದರೆ ಹೀಗೆ ಒಂದು ವೀಕ್ ಅಷ್ಟೇ ಅಷ್ಟೇ. ಇನ್ನು ಹೋಗ್ಲತ್ತಾಳ ಆಕಿ, ಇನ್ನೂ ಇಂಟ್ರೆಸ್ಟ್ ತೋರಿಸಿ ಹೋಗ್ಲತ್ತಾಳ. ಬಟ್ ಇನ್ನು ಥೋಡೆ ಸ್ಟೆಪ್ಪು ಅದು ಅಂದ್ರೆ ಪ್ರೇಯರು ಅದು ಇರ್ತಾವಲ್ವ, ಅದ್ರದ್ದೆಲ್ಲ ಕಲೀಲತ್ತಾಳ ಇನ್ನು ಈಗೀಗೂ. ಇನ್ನು ಅಮ್ಮು ಹಾಕ್ಕೊಂಡಾಳಲ್ವ ಡ್ರೆಸ್ಸು, ಅದು ವೈಟ್ ಡ್ರೆಸ್ ಅವು ಆಕಿಂದು ಡ್ಯಾನ್ಸ್ ಕ್ಲಾಸಿಂದು. ಇನ್ನು ರೆಡ್ ಕಲರ್ ಓಣಿ ಬರ್ತದೆ. ಇನ್ನು ಈ ಡ್ರೆಸ್ ಆದ್ರೆ ಭೀ ನಾನು ಹಿಂಗೆ ಜಾಯಿನ್ ಮಾಡಿ ಬಂದಿದ್ದೆವು. ಮಂಗಳವಾರ ದಿನ ಹೋಗಿ ಜಾಯಿನ್ ಮಾಡಿ ಬಂದಿದ್ದೇವೆ. ಬುಧವಾರ ದಿನ ಕುಂತು ಡ್ರೆಸ್ ಆಕಿಗೆ ಹೊಲ್ದೀನಿ. ಮನೆಗೆ ಇದ್ವು ಕ್ಲಾತ್, ಅಂದ್ರೆ ಬಟ್ಟೆ ಇತ್ತು ಮನ್ಯಾಗ ವೈಟ್ ಡ್ರೆಸ್ಸು, ಅಂದ್ರೆ ವೈಟದು ಬಟ್ಟೆ ಇತ್ತು ನಮ್ಮ ಮನ್ಯಾಗ. ಅಂದ್ರೆ ಅಕ್ಕ ಕೊಟ್ಟಿಳು, ಅಕ್ಕ ತಂದಿಳು ಎದ್ರದ್ದು ಸಲುವಾಗಿ ತಗೋ ಅಂತ ಅಂದಳು. ನಾನು ಆ್ಯಕ್ಚುಲಿ ಹ್ಞೂ ಇರಲಿ ನೋಡಮ್ಮ ಅಂತ ಅಂದಿದ್ದ. ಅದು ಎದಕ್ಕೆ ಬರ್ತದೆ ಏನೋ ಬ್ಯಾಡ ಅಂತ ಅಂದಿದ್ದ. ಅಂದ್ರೆ ಭೀ ನಮ್ಮ ಅಕ್ಕ ಒಯ್ಯಿ ಮುಂದೆ ಎದಕ್ಕಾರ ಬರ್ತದ ಪಾರ್ಗಳಿಗೆ ಅಂತ ಅಂದಳು. ಹಾಗಾಗಿ ನಾ ತಂದು ಮನೆಗೆ ಇಟ್ಟಿದ್ದ. ಈಗ ಯೂಸ್ ಆಯಿತು ಅದು ಬಟ್ಟೆ ನನಗೆ. ಅಂದ್ರೆ ಆ್ಯಕ್ಚುಲಿ ಒಂದು 4-5 ಮೀಟರೇ ಇತ್ತು. ಹಾಗಾಗಿ ಆಕಿನ ಸೈಜ್ ನೋಡಿ ಈಗೀಗ ಇರಲ್ಯಾಕ ಪರ್ಫೆಕ್ಟ್ ಸೈಜ್ ಅಂತಂದು ಈ ಥರ ಹೊಲ್ದೀನಿ, ರೌಂಡ್ ಹೊಲ್ದೀನಿ. ಆ್ಯಕ್ಚುಲಿ ಫುಲ್ ಹ್ಯಾಂಡ್ಸು, ಈಗ ನಾವು ಟಾಪ್ ಹಾಕೋತೇವಲ್ವ ಕಟ್ಟು, ಆ ಥರ ಭೀ ಇರ್ತದೆ. ಬಟ್ ನಾನು ಈ ಥರ ಅಂಬ್ರೆಲ್ಲ ತಗತ್ಲೆ ಪೀಲ್ಸ್ ಇಟ್ಟು ಸ್ವಲ್ಪ ತಿರುಗ್ಲತ್ತರ ಸ್ಟೆಪ್ ಹಾಕ್ಲತ್ತರ ರೌಂಡ್ ಚಂದ ಕಾಣ್ತದಂತ ಈ ಥರ ಹೊಲ್ದೀನಿ. ಇನ್ನು ಪಫ್ ಹ್ಯಾಂಡ್ಸ್ ಹಾಕೀನಿ. ಇನ್ನು ಓಣಿ ಬಂದು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೇವೆ. ಆ್ಯಕ್ಚುಲಿ ಸಣ್ಣದೇ ತೊಗೊಂಡ್ಲಕ್ಕಂತ ಹೋಗಿದ್ದೇವೆ, ರೆಡ್ ಕಲರು. ಸಣ್ಣದ್ರಾಗ ರೆಡ್ ಕಲರ್ ಸಿಕ್ಕಿಲ್ಲ. ಮತ್ತು ಅದು ಭೀ ಈಗ ನಾವು ಇದು ಅವು ಬಂದು 80 ರುಪೀಸು 90 ರುಪೀಸು ಹಿಂಗೆ ಜಾಲಿ ಜಾಲಿ ಇರ್ತದಲ್ವ, ಆ ಥರ ಸಿಗ್ಲತ್ತಿವು. ಅದು ಬ್ಯಾಡ ಏನಿಲ್ಲ ಅಂತಂದು ಇದು ಭೀ ಈಗ ಆಕೆ ಹಾಕ್ಕೊಂಡಳಲ್ವ, ಅದು 99 ರುಪೀಸು. ಚಂದ ಉದ್ದಕ್ಕೂ ದೊಡ್ಡದದ. ಅವು ಭೀ ಸಣ್ಣ ಭೀ ಅಟ್ಟೆ ಇದ್ದವು ಖರೆ, ಅಷ್ಟಕನ ಜಾಲಿ ಜಾಲಿ ಇದ್ವು, ಅಷ್ಟೊಂದು ಪಸಂದ್ ಬರ್ಲೋಯ್ತು. ಇನ್ನು ಇದ್ದುರು ಇರ್ಲ್ಯಾಕ ದೊಡ್ಡದು ಆಕಿಗೆ ಭೀ ಯೂಸ್ ಆಯ್ತದ, ಇಲ್ಲ ಒಂದು ವೇಳೆ ನನಗೆ ಭೀ ಯೂಸ್ ಆಯ್ತದ ಅಂತ ದೊಡ್ಡದೇ ತೊಗೊಂಡಿದ್ದೇವೆ. ಇನ್ನು ಮುಂದಾದ್ರೂ ಭೀ ಬೇಕಲ್ವ ಆಕಿಗೆ, ಹಾಗಾಗಿ ಇನ್ನು ಆಕಿಗಂತೂ ಡ್ಯಾನ್ಸ್ ಕ್ಲಾಸಿಗೆ ಹೋಗೋದಂತೂ ಭಾಳ ಇಷ್ಟ. ಆಕಿನ ನೋಡಿ ನಮ್ಮ ಜಾನುಗಂತೂ ಫುಲ್ ಇಷ್ಟ. ಆ್ಯಕ್ಚುಲಿ ಅಮ್ಮನ ಕನ್ನ ಜಾಸ್ತಿ ಇಂಟ್ರೆಸ್ಟು ಜಾನುಗೆ ಅದ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಬೇಕಂತಂದು. ಹೋಯ್ತಾಳ, ಹೋಗಿ ಒಂದು ಸ್ವಲ್ಪ ಅಲ್ಲಿ ನಿಂತು ಆ ಜಾನು ಭೀ ಅವ್ರ ಕೂಡ ನಿಂತು ಮಾಡ್ತಾಳೆ. ಇನ್ನು ಮಾಡಿದ್ಮೇಲೆ ಈಗ ಬಿಡ್ಲಾಕ ಬರಲ್ಲಲ್ವ, ಹಾಗಾಗಿ ಆಕಿಗೆ ಕರ್ಕೊಂಡು ಬರ್ತೀನಿ ನಾನು. ಅಮ್ಮಗೆ ಹೋಗಿ ಬಿಟ್ಟು ಬಂದ ಮೇಲೆ ನಾನು ಕರ್ಕೊಂಬರ್ತೀನಿ ಹಿಂದಿನ ಸರಿ. ಇನ್ನು ಅಲ್ಲಿಂದ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದು ಮತ್ತು ಸುಮ್ಮ ಕುಂತು ಒಂದು 7:30ಗೆ ಹಂಗೆ ಹೋಗಿ ಕರ್ಕೊಂಡು ಬಂದೀನಿ. ಆ್ಯಕ್ಚುಲಿ 8ಕ್ಕೆ ಹಂಗೆ ನಾವು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೆವು ರಾತ್ರಿ 8ಕ್ಕೆ ಹಂಗೆ. ನನ್ನ ಮಕ್ಕಳು ಓನರ್ ಹೋಗ್ಲತ್ತಿರು, ನಾವು ಭೀ ಹೋಗಮ್ ನಡಿ ಅಂತಂದು ನಮ್ಮ ಜಾನು ಅಳದೆ ಹತ್ತಳು. ಅದ್ರ ಸಲುವಾಗಿ ಇನ್ನು ಇಬ್ರಿಗೆ ಕರ್ಕೊಂಡು ನಾನೇ ಹೋಗಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಭೀ ಇದ್ದಿಲ್ಲ, ಹಾಗಾಗಿ ನಾನೇ ಹೋಗಿ ಇನ್ನು ದೇವ್ರ ದರ್ಶನ ಮಾಡಿಕೊಂಡು ಒಂದು 5-10 ನಿಮಿಷ ಕುಂತು ನಮ್ಮ ಮನೆಗೆ ಬಂದೇವಿ. ಇನ್ನು ಫುಲ್ಲು ಜನನೇ ಜನ, ಯಾಕಂದ್ರೆ ಗುರು ಪೌರ್ಣಮಿ ಅದಲ್ವ, ಫುಲ್ಲು ಜನ ಇದ್ದರು ಇವತ್ತು. ಇನ್ನು ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಷ್ಟ ಆದರೆ ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ.